ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪದ್ಮಗಂಧಿನಿ ಕತೆಯ 5ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 6ನೇ ಅಧ್ಯಾಯವನ್ನು ಶುರು ಮಾಡೋಣ. ಇಂದು ಧೃತಿಯನ್ನು ನೋಡಲು ಹುಡುಗನ ಕಡೆಯವರು ಬರುವವರಿದ್ದರು. ಅವಳಿಗೂ ತಾಯಿ ಇದ್ದಿದ್ದರೆ ನೀನು ತಯಾರಾಗು, ಕೆಲಸ ಎಲ್ಲ ನಾನೇ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದರು. ಆದರೆ ತಾಯಿ ಇಲ್ಲದೆ ಬೆಳೆದವಳು, ಅಜ್ಜಿಯ ನಿಂದನೆ ಮಾತುಗಳಿಗೆ ಒಳಗಾದವಳು. ಮನೆಯ ಕೆಲಸವನ್ನು ಅವಳೇ ಮಾಡಬೇಕು, ಅವಳನ್ನು ಅವಳೇ ತಯಾರು ಮಾಡಿಕೊಳ್ಳಬೇಕು. ಧೃತಿ ಎಲ್ಲ ಹೆಣ್ಣು ಮಕ್ಕಳಿಗಿಂತ ವಿಭಿನ್ನವಾದವಳು. ಬಹಳ ಚಿಕ್ಕ ವಯಸ್ಸಿನಿಂದಲೇ ಇಡೀ ಮನೆ ಕೆಲಸ ಮಾಡಲು ಕಲಿತಳು. ಅವಳು ಹೈಸ್ಕೂಲ್ಗೆ ಹೋಗುವಾಗಲೇ ಅಡಿಗೆಯನ್ನು ಕಲಿತು ಅಡುಗೆ ಮಾಡಿ ಶಾಲೆಗೆ ಹೋಗುತ್ತಿದ್ದಳು. ಅವಳ ಅಜ್ಜಿ ಅವಳಿಗೆ ಸಹಾಯವನ್ನು ಕೂಡ ಮಾಡುತ್ತಿರಲಿಲ್ಲ. ಎಲ್ಲ ಕೆಲಸವನ್ನು ಧೃತಿಯ ಮೇಲೆ ಬಿಡುತ್ತಿದ್ದರು. ಅವಳು ಒಂದು ರೀತಿ ಕೆಸರಿನಲ್ಲಿ ಅರಳಿದ ಕಮಲ ಎಂದು ಹೇಳಬಹುದು. ಚರಿತಾಳ ಊರು ಇವಳ ಊರಿನ ಪಕ್ಕವೇ ಇದ್ದುದರಿಂದ ಇವತ್ತು ನಮ್ಮ ಮನೆಗೆ ಬಾ ಎಂದು ಹೇಳಿದಳು. ಆದರೆ ಚರಿತಾಳಿಗೆ ಧೃತಿಯ ಅಜ್ಜಿಯ ಬುದ್ಧಿ ತಿಳಿದಿದ್ದರಿಂದ ನಾನು ಬರುವುದಿಲ್ಲ ಎಂದು ನಿರಾಕರಿಸಿಬಿಟ್ಟಳು. ಬೆಳಿಗ್ಗೆ ಬೇಗ ಎದ್ದವಳು ಮನೆ ಕೆಲಸ ಎಲ್ಲವನ್ನೂ ಮುಗಿಸಿ ತಿಂಡಿ ಮಾಡಿ ಹುಡುಗಿ ನೋಡಲು ಬರುವವರಿಗೆ ಕೂಡ ಮನೆಯಲ್ಲಿಯೇ ಕೇಸರಿ ಬಾತ್ ಮಾಡಿದವಳು ಮೊದಲೇ ಜ್ಯೂಸ್ ತಯಾರಿಸಿ ಫ್ರಿಜ್ಗೆ ಇರಿಸಿ ತಾನು ತಯಾರಾಗಲು ಹೊರಟಳು. ಆ ಮನೆಯಲ್ಲಿ ಒಂದು ಬೀರುವಿನಲ್ಲಿ ತನ್ನ ತಾಯಿಯ ಬಟ್ಟೆ ಹಾಗೂ ಒಡವೆಗಳು ಹಾಗೇ ಇದ್ದಾವೆ. ಒಂದು ದಿನಕ್ಕಾದರೂ ಅವುಗಳನ್ನು ಮುಟ್ಟಿಯೂ ನೋಡಿಲ್ಲ. ಇವಳಿಗೆ ಬೇಡವಾದ ವಸ್ತುಗಳು ಅವು. ಅವಳ ತಂದೆಯೇ ಯಾವಾಗಲಾದರೂ ಈ ಒಡವೆಗಳನ್ನು ಹಾಕೋ ಎಂದು ಹೇಳಿದರೆ ನನಗೆ ಆ ಒಡವೆಗಳು ಬೇಡ ಎಂದು ನಿರಾಕರಿಸಿ ಬಿಡುತ್ತಿದ್ದಳು. 20 ವರ್ಷದಿಂದ ಆ ತಾಯಿಯ ಸೀರೆ ಹಾಗೂ ಒಡವೆಗಳು ಇದ್ದಲ್ಲಿಯೇ ಇದ್ದಾವೆ. ತನ್ನ ಕಾಲೇಜು ಫಂಕ್ಷನ್ಗೆಂದು ತೆಗೆದುಕೊಂಡಿದ್ದ ಫ್ಯಾನ್ಸಿ ಸೀರೆಯನ್ನೇ ಇಂದು ಉಟ್ಟಿದ್ದಳು. ತಿಳಿ ಗುಲಾಬಿ ಬಣ್ಣದ ಸೀರೆಗೆ ಕೈಯಲ್ಲಿ ಎಂಬ್ರಾಯ್ಡ್ರಿ ಮಾಡಿದ ವರ್ಕ್ ಇತ್ತು. ಅವಳ ಅಂದಕ್ಕೆ ಆ ಸೀರೆ ಬಹಳವೇ ಚಂದವಾಗಿ ಕಾಣುತ್ತಿತ್ತು. ತಿಳಿ ಗುಲಾಬಿ ಬಣ್ಣದ್ದೇ ಒಂದು ಆರ್ಟಿಫಿಷಿಯಲ್ ಉದ್ದನೆಯ ಸರವನ್ನು ಹಾಕಿದಳು. ಆ ಸರದ ಮ್ಯಾಚಿಂಗ್ ಓಲೆ ಕೂಡ. ಇನ್ನು ಕೈಗಳಿಗೆ ಅದೇ ಗುಲಾಬಿ ಬಣ್ಣದ ಮೆಟಲ್ ಬಳೆಗಳು. ಇಂದು ಅವಳ ತುಟಿಗಳಿಗೂ ಗುಲಾಬಿ ಬಣ್ಣದ ಲಿಪ್ಸ್ಟಿಕ್ ಹಚ್ಚಿದಳು. ತಲೆ ಕೂದಲನ್ನು ಎಲ್ಲವನ್ನು ಒಟ್ಟು ಸೇರಿಸಿ ಹೆಣೆದು ದುಂಡು ಮಲ್ಲಿಗೆ ಹೂ ಮುಡಿದಳು. ಕನ್ನಡಿಯ ಮುಂದೆ ನಿಂತು ತನ್ನನ್ನೇ ತಾನು ನೋಡಿಕೊಂಡವಳಿಗೆ ನಾಚಿಕೆ ಆವರಿಸಿತು. ಧೃತಿ ನಾಚಿಕೊಳ್ಳುವುದು ತುಂಬ ಕಡಿಮೆ. ಆದರೆ ಇಂದು ಅವಳಿಗರಿವಿಲ್ಲದಂತೆ ಅವಳ ಮುಖದ ಮೇಲೆ ನಾಚಿಕೆ ಆವರಿಸಿತು. ಸುಂದರವಾಗಿ ಕಾಣುವ ಅವಳಿಗೆ ದೃಷ್ಟಿ ತೆಗೆಯುವವರು ಯಾರೂ ಇಲ್ಲ. ನಾನು ಹೇಗೆ ಕಾಣುತ್ತಿದ್ದೇನೆ ಎಂದು ಬೇರೆಯವರನ್ನು ಕೇಳಲು ಕೂಡ ಅವಳಿಗೆ ಅಲ್ಲಿ ಯಾರೂ ಇರಲಿಲ್ಲ.
ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀಯಾ, ನನ್ನ ದೃಷ್ಟಿಯೇ ನಿನಗೆ ಬೀಳುತ್ತದೆ ಎಂದು ಕನ್ನಡಿಯಲ್ಲಿ ಕಾಣುತ್ತಿದ್ದ ತನ್ನ ಪ್ರತಿಬಿಂಬಕ್ಕೆ ತಾನೇ ದೃಷ್ಟಿ ತೆಗೆದುಕೊಂಡಿದ್ದಳು. ಧೃತಿಯ ಅಜ್ಜಿ ಸುಲೋಚನಾ ಅವರು ಕೂಡ ಒಂದು ಚಂದದ ರೇಷ್ಮೆ ಸೀರೆ ಉಟ್ಟು ಅವರ ತುಂಬ ಹಳೆಯದಾದ ಕಾಸಿನ ಸರವನ್ನು ಮೈಗೇರಿಸಿಕೊಂಡು ಈ ಇಳಿವಯಸ್ಸಿನಲ್ಲೂ ಮುಖಕ್ಕೆ ಕ್ರೀಮ್ ಪೌಡರ್ ಹಾಕಿ ತಲೆ ಕೂದಲನ್ನು ತುರುಬು ಕಟ್ಟಿ ಅಲಂಕಾರ ಮಾಡಿಕೊಂಡು ಪಟ್ಟಾಗಿ ಕುಳಿತು ಬಿಟ್ಟಿದ್ದರು. ಧೃತಿಯ ತಂದೆ ವಿರೂಪಾಕ್ಷ ಅವರು ಕೂಡ ತಯಾರಾಗಿ ಬರುವವರನ್ನು ಸ್ವಾಗತ ಮಾಡಿಕೊಳ್ಳಲು ಕಾತುರವಾಗಿ ಕಾಯುತ್ತಾ ಕುಳಿತಿದ್ದರು. ಈಗಲೇ ಹೊರಟಿದ್ದೀವಿ, ಬರ್ತಾ ಇದ್ದೀವಿ ಎಂದು ಕರೆ ಮಾಡಿ ತುಂಬ ಸಮಯವಾದರೂ ಹುಡುಗನ ಕಡೆಯವರು ಇನ್ನೂ ಬರದೇ ಇರುವುದನ್ನು ನೋಡಿ ದಿಗಿಲಾಯಿತು ವಿರೂಪಾಕ್ಷ ಅವರಿಗೆ. ಹೇ ವಿರೂಪಾಕ್ಷ, ಇಷ್ಟೊತ್ತಾದರೂ ಬಂದಿಲ್ಲ, ಇನ್ನೇನು ರಾಹುಕಾಲ ಬಂದು ಬಿಡುತ್ತದೆ, ಎಲ್ಲಿದ್ದಾರೆ, ಇನ್ನೊಮ್ಮೆ ಫೋನ್ ಮಾಡಿ ಕೇಳು ಎಂದು ಕುಳಿತಲ್ಲಿಯೇ ಕೂಗುತ್ತಿದ್ದರು ಸುಲೋಚನಾ. ಆಗಲೇ ಮಾಡಿದ್ದೆ ಅಮ್ಮ, ಬರ್ತಿದ್ದೀವಿ ಎಂದರು. ಈಗ ಫೋನ್ ಮಾಡಿದರೆ ರಿಸೀವ್ ಮಾಡುತ್ತಿಲ್ಲ, ಎಲ್ಲೋ ಬರುತ್ತಿರಬೇಕು, ಬರುತ್ತಾರೆ ಬಿಡು ಎಂದರು ವಿರೂಪಾಕ್ಷ. ನನ್ನ ಅಲಂಕಾರ ಎಲ್ಲ ಮಾಸಿ ಹೋಯಿತು, ಏನು ಅಮೇರಿಕಾದಿಂದ ಬರ್ತಿದ್ದಾರೋ ಏನೋ, ಗೂಬೆಗಳು ಇನ್ನೂ ಬಂದಿಲ್ಲ ಎಂದು ಕುಳಿತಲ್ಲಿಯೇ ಸಹಸ್ರನಾಮಾರ್ಚನೆ ಮಾಡಿದಳು ಧೃತಿ. ಇವತ್ತು ಹುಡುಗನ ಕಡೆಯವರು ಬರ್ತಾರೆ ಎಂದು ಅಲ್ಲದೆ ಎಲ್ಲ ಕೆಲಸವನ್ನು ಒಬ್ಬಳೇ ಮಾಡಬೇಕು ಎಂದು ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಕುಳಿತವಳಿಗೆ ಈಗ ಅವರು ಬೇಗ ಬರಲಿಲ್ಲ ಎಂದರೆ ಕೋಪ ಬರುವುದಿಲ್ಲವೇ? ಕೊನೆಗೂ ಹುಡುಗನ ಕಡೆಯವರು ಬಂದಿದ್ದರು. ಒಂದು ಕಾರಿನಲ್ಲಿ ಹುಡುಗ, ಅವನ ಅಪ್ಪ ಅಮ್ಮ, ಅಕ್ಕ, ಭಾವ, ಅವರ ಮಗಳು, ಇಷ್ಟೇ ಜನ ಬಂದದ್ದು. ಕಾರಿನಿಂದ ಇಳಿದವರ ಯಾರ ಮುಖದಲ್ಲೂ ನಗುವಿಲ್ಲ. ಎಲ್ಲರೂ ಏನೋ ಕಳೆದುಕೊಂಡವರ ಹಾಗೆ ಮುಖ ಮಾಡಿಕೊಂಡಿದ್ದರು. ಅವರನ್ನು ನೋಡಿ ವಿರೂಪಾಕ್ಷ ಅವರಿಗೆ ಅನುಮಾನ ಬಂದರೂ ಸಹ ಏನನ್ನೂ ಕೇಳದೆ ಬನ್ನಿ ಒಳಗೆ ಎಂದು ಆತ್ಮೀಯವಾಗಿ ಬರಮಾಡಿಕೊಂಡಿದ್ದರು. ಅವರು ಒಳಗೆ ಬಂದು ಕುಳಿತುಕೊಳ್ಳುತ್ತಿದ್ದ ಹಾಗೆ ಧೃತಿ ಫ್ರಿಜ್ಜಿನಲ್ಲಿ ಇರಿಸಿದ ಜ್ಯೂಸ್ ತೆಗೆದು ಲೋಟಕ್ಕೆ ಹಾಕಿ ಒಂದು ಟ್ರೇಗೆ ಎಲ್ಲವನ್ನೂ ಜೋಡಿಸಿ ತೆಗೆದುಕೊಂಡು ಹೋಗಿದ್ದಳು. ಜ್ಯೂಸ್ ಹಿಡಿದು ಬರುತ್ತಿದ್ದ ಧೃತಿಯನ್ನು ನೋಡಿ ಆ ಹುಡುಗ ಕಳೆದೇ ಹೋಗಿದ್ದನು. ಮೊದಲು ಆ ಹುಡುಗನ ಅಪ್ಪ ಅಮ್ಮನ ಮುಂದೆ ಜ್ಯೂಸ್ ಹಿಡಿಯುತ್ತಿದ್ದ ಹಾಗೆ ಕೋಪದಲ್ಲಿಯೇ ಎದ್ದು ನಿಂತ ಹುಡುಗನ ತಾಯಿ, ನಿಮ್ಮ ಮನೆಯಲ್ಲಿ ಉಪಚಾರ ಮಾಡಿಸ್ಕೊಳ್ಳೋದಿಕ್ಕೆ ನಾವಿಲ್ಲಿಗೆ ಬಂದಿಲ್ಲ, ನಮಗೆ ಮೋಸ ಮಾಡಿ ಮದುವೆ ಮಾಡಲು ನೋಡುತ್ತಿದ್ದೀರಾ, ಅದನ್ನು ನಿಮ್ಮ ಮುಖಕ್ಕೆ ಹೊಡೆದ ಹಾಗೆ ಹೇಳಿ ಹೋಗಲು ನಾವು ಬಂದದ್ದು ಎಂದರು. ಅವರ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಏನು ಮಾತನಾಡುತ್ತಿದ್ದೀರಾ ನೀವು? ನಮಗೆ ಏನೂ ಅರ್ಥವಾಗುತ್ತಿಲ್ಲ. ನಾವೇನು ಮೋಸ ಮಾಡಿದ್ದೀವಿ ಎಂದರು ವಿರೂಪಾಕ್ಷ. ಏನು ಮೋಸ ಮಾಡಿದ್ದೀರಾ? ನಿಮ್ಮ ಹೆಂಡತಿ ಓಡಿ ಹೋಗಿರುವ ವಿಷಯವನ್ನು ನಮ್ಮಿಂದ ಮುಚ್ಚಿಟ್ಟು ನಿಮ್ಮ ಮಗಳನ್ನು ನಮ್ಮ ಮನೆಗೆ ಸೊಸೆ ಮಾಡಲು ಹೊರಟಿದ್ದೀರಾ. ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಇವತ್ತು ದಾರಿಯಲ್ಲಿ ಬರುವಾಗ ನಮಗೆ ವಿಷಯ ತಿಳಿಯಿತು. ಇಲ್ಲದಿದ್ದರೆ ಇಂತಹ ಮನೆಯಿಂದ ಹುಡುಗಿಯನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ನಮ್ಮ ಮರ್ಯಾದೆಯನ್ನು ನಾವೇ ಹಾಳು ಮಾಡಿಕೊಳ್ಳುತ್ತಿದ್ದೆವು. ಹೆತ್ತ ಮಗಳನ್ನೇ ಬಿಟ್ಟು ಇನ್ನೊಬ್ಬರ ಜೊತೆ ಓಡಿ ಹೋಗಿರುವವಳ ಮಗಳನ್ನು ನಮ್ಮ ಮನೆಗೆ ಸೊಸೆಯಾಗಿ ಮಾಡಿಕೊಂಡ್ರೆ ನಮ್ಮ ಮನೆತನದ ಮಾನ ಮರ್ಯಾದೆ ಗೌರವ ಏನಾಗಬೇಕು? ಆ ತಾಯಿಯ ಮುಖದಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಬಾಯಿಗೆ ಬಿಡುವು ಕೂಡ ಕೊಡದೆ ಒಂದೇ ಸಮ ಮಾತನಾಡುತ್ತಲೇ ಇದ್ದರು.
ನೋಡಿಯಮ್ಮ, ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಆ ವಿಷಯ ಹೇಳೋದಕ್ಕೆ ಇನ್ನೂ ಸಮಯ ಇತ್ತು, ಹಾಗೆ ಹೇಳೋಣ ಅಂದ್ಕೊಂಡು ಸುಮ್ಮನಾಗಿದ್ದೆ. ಅದು ಬಿಟ್ಟು ಬೇರೆ ಯಾವ ಉದ್ದೇಶ ನನ್ನಲ್ಲಿಲ್ಲ. ಆದರೆ ನನ್ನ ಮಗಳು ತುಂಬ ಒಳ್ಳೆಯವಳು, ನೀವು ಹೆದರೋ ಹಾಗೆ ಅವಳು ಏನೂ ಮಾಡಲ್ಲ ಎಂದರು ವಿರೂಪಾಕ್ಷ. ಅವರು ಹೇಳುತ್ತಿದ್ದ ಹಾಗೆ, ಹೆತ್ತವರಿಗೆ ಹೆಗ್ಣ ಮುದ್ದು, ಎಲ್ಲರೂ ತಮ್ಮ ಮಕ್ಕಳು ಒಳ್ಳೆಯವರು ಅಂತಾನೆ ಹೇಳೋದು. ಬೇಕಿದ್ರೆ ನಿನ್ನ ಹೆಂಡತಿಯ ಊರಿಗೆ ಹೋಗಿ ಕೇಳಿದರೆ ಕೆಲವರು ಈಗಲೂ ನಿನ್ನ ಹೆಂಡತಿಯನ್ನು ಒಳ್ಳೆಯವಳು ಅಂತಾನೆ ಹೇಳ್ತಾರೆ. ಅವರವರ ಊರಿನ ಮಕ್ಕಳು ಅವರವರಿಗೆ ಒಳ್ಳೆಯವರೇ ಆಗಿರ್ತಾರೆ. ಸೊಸೆಯಾಗಿ ಹೋದಾಗಲೇ ಅವರ ಬುದ್ಧಿ ತಿಳಿಯೋದು. ನಿನ್ನ ಮಗಳು ಒಳ್ಳೆಯವಳು ಎಂದು ನನ್ನ ಮಗನಿಗೆ ಮದುವೆ ಮಾಡ್ಕೊಂಡ್ಬಿಟ್ರೆ ನನ್ನ ಸಂಬಂಧಿಕರು ಅಕ್ಕಪಕ್ಕದವರು ನನ್ನನ್ನು ಗೇಲಿ ಮಾಡಿ ನಗ್ತಾರಷ್ಟೇ ಎಂದು ವ್ಯಂಗ್ಯವಾಗಿ ಹೇಳಿದರೆ, ಹುಡುಗನ ತಂದೆ ಮುಂದೆ ಬಂದು, ನಮ್ಮ ಮನೆತನಕ್ಕೆ ನಮ್ಮ ಊರಿನಲ್ಲಿ ಆದ ಗೌರವ ಘನತೆ ಇದೆ. ಈಗ ಅದೆಲ್ಲವನ್ನು ಕಳೆದುಕೊಳ್ಳೋದಿಕ್ಕೆ ನಾವು ತಯಾರಿಲ್ಲ. ನಿಮ್ಮ ಹುಡುಗಿ ನಮಗಿಷ್ಟ ಇಲ್ಲ. ಈ ವಿಷಯವನ್ನು ನಾವು ಫೋನಲ್ಲಿ ಹೇಳಿ ವಾಪಸ್ ಹೋಗಬಹುದಿತ್ತು. ಇಲ್ಲಿ ತನಕ ಬಂದು ಫೋನಲ್ಲಿ ಹೇಳಿದ್ರೆ ಚೆನ್ನಾಗಿರೋದಿಲ್ಲ ಅಂತ ನಿಮ್ಮ ಮನೆ ಬಾಗಿಲಿನವರೆಗೂ ಬಂದೋ ಅಷ್ಟೇ. ನಿಮಗೂ ನಿಮ್ಮ ಸಂಬಂಧಕ್ಕೂ ನನ್ನದೊಂದು ದೊಡ್ಡ ನಮಸ್ಕಾರ ಎಂದು ಕೈ ಮುಗಿದು ಹೇಳಿ ಎಲ್ಲರೂ ಅದೇ ಬಿರುಸಿನಿಂದ ಹೊರ ಹೋಗಿದ್ದರು. ಅದಾಗಲೇ ಆ ಹುಡುಗ ಧೃತಿಯ ಅಂದಕ್ಕೆ ಮಾರು ಹೋಗಿದ್ದನು. ಹಾಗಂತ ಎಲ್ಲರ ಮುಂದೆ ನಾನು ಇವಳನ್ನು ಮದುವೆ ಆಗ್ತೇನೆ ಅನ್ನೋ ಧೈರ್ಯ ಅವನಿಗಿರಲಿಲ್ಲ. ಹೋಗುವಾಗಲೂ ಧೃತಿಯನ್ನೇ ನೋಡಿಕೊಂಡು ತಂದೆ ತಾಯಿಯ ಹಿಂದೆ ಮೌನವಾಗಿಯೇ ಹೋಗಿದ್ದನು. ಕೈಯಲ್ಲಿ ಜ್ಯೂಸಿನ ಟ್ರೇ ಹಿಡಿದು ನಿಂತಿದ್ದವಳ ಕಣ್ಣುಗಳು ಕೋಪಕ್ಕೆ ಜ್ವಾಲೆಯಾದವು. ಅವಳ ಕೋಪ ಯಾರ ಮೇಲೆ? ಇಷ್ಟು ದಿನ ಹೆತ್ತವಳ ಮೇಲೆ ಇದ್ದ ಕೋಪ ಈಗ ದ್ವೇಷವಾಗಿ ಬದಲಾಗಿತ್ತು. ಕೋಪ ಮತ್ತು ದ್ವೇಷಗಳು ಹುಟ್ಟಲು ಕ್ಷಣಗಳು ಸಾಕಂತೆ. ಇಲ್ಲಿ ಧೃತಿಯ ಪರಿಸ್ಥಿತಿಯೂ ಅದೇ ಆಗಿತ್ತು. ನಿಂತಲ್ಲಿಯೇ ಹಿಡಿದಿದ್ದ ಟ್ರೇನ ಹಿಡಿತ ಬಿಗಿ ಮಾಡುತ್ತಿದ್ದಳು. ಅವಳ ಕೋಪದ ಜ್ವಾಲೆಗೆ ತುಪ್ಪ ಸುರಿದಿದ್ದು ಅವಳ ಅಜ್ಜಿ ಸುಲೋಚನಾ. ಹೇಗಿತ್ತು ನನ್ನ ಮನೆ? ಊರಿನವರೆಲ್ಲ ಎಷ್ಟು ಮರ್ಯಾದೆ ಕೊಡ್ತಿದ್ರು. ಆದರೆ ಈಗ ಊರಿನವರು ಮಾತ್ರವಲ್ಲದೆ ಸುತ್ತಮುತ್ತಲ ಊರಿನವರೆಲ್ಲರೂ ನನ್ನ ಮನೆಯನ್ನು ಬೆಟ್ಟು ಮಾಡಿ ತೋರಿಸೋ ಹಾಗೆ ಆಗಿದೆ. ಎಲ್ಲವೂ ಇವಳ ಹೆತ್ತವಳಿಂದ. ಅವಳೇನೋ ಮಾನಗೆಟ್ಟವಳು, ಜಾತಿಗೆಟ್ಟವಳು, ಓಡು ಹೋದ್ಲು. ಆದರೆ ಈ ದರಿದ್ರದವಳನ್ನು ನಮ್ಮ ಕೈಗಿಟ್ಟು ಹೋದ್ಲು. ಹೋಗುವಾಗ ಇವಳನ್ನು ಕರ್ಕೊಂಡು ಹೋಗೋದಕ್ಕೆ ಏನು ದೊಡ್ಡ ರೋಗ ಬಂದಿತ್ತು ಅವಳಿಗೆ? ಇವಳಿಂದ ನಾವು ಅವಮಾನಗಳನ್ನು ಅನುಭವಿಸಲಿ ಎಂದೇ ಹಾಳಾದವಳು ಇವಳನ್ನು ಇಲ್ಲಿ ಬಿಟ್ಟು ಹೋಗಿದ್ದಾಳೆ. ಈ ದರಿದ್ರದವಳಿಂದ ನಮಗಿನ್ನಷ್ಟು ಅವಮಾನವಾಗುತ್ತಿದೆ ಎಂದು ತಿಳಿದಿದ್ದರೆ ಇವಳನ್ನು ಚಿಕ್ಕವಳಿರುವಾಗ ಏನಾದರೂ ಮಾಡಿ ಸಾಯಿಸ್ತಿದ್ದೆ ಎಂದು ತಮ್ಮ ಕೋಪವನ್ನು ಕುಳಿತಲ್ಲಿಯೇ ಹೊರಹಾಕುತ್ತಿದ್ದರು. ತನ್ನ ಅಜ್ಜಿಯ ಮಾತನ್ನು ಕೇಳಿದವಳು ಕೈಯಲ್ಲಿ ಹಿಡಿದಿದ್ದ ಜ್ಯೂಸನ್ನು ಅಡಿಗೆ ಮನೆಗೆ ತಂದು ಲೋಟದಲ್ಲಿದ್ದ ಎಲ್ಲ ಜ್ಯೂಸನ್ನು ಸಿಂಕಿಗೆ ಬಗ್ಗಿಸಿ ತನ್ನ ರೂಮಿಗೆ ಹೋಗಿ ಧಡಾರ್ ಎಂದು ಬಾಗಿಲು ಹಾಕಿಕೊಂಡಳು. ಈ ಎಲ್ಲ ಅವಮಾನಗಳನ್ನು ಸಹಿಸಿ ಅವಳೇನು ಅಳುವುದಿಲ್ಲ. ಚಿಕ್ಕ ವಯಸ್ಸಿನಿಂದಲೂ ಈ ಅವಮಾನ, ನೋವು, ಚುಚ್ಚುಮಾತು ಎಲ್ಲವನ್ನು ಕೇಳಿ ಕೇಳಿ ಅವಳ ಮನಸ್ಸು ರಾಡಿಯಾಗಿದೆ. ಇಷ್ಟಕ್ಕೆಲ್ಲ ಅಳುತ್ತಾ ಕೂರುವ ಅಳುಮುಂಜಿಯಲ್ಲ ಅವಳು. ಅವಳ ಮುಂದೆ ಬರಲು ಅವಳ ಕಣ್ಣೀರಿಗೂ ಭಯ. ಹೀಗೆಲ್ಲ ಆಯಿತು ಎಂದು ಬೇರೆ ಯಾರಾದರೂ ಹೆಣ್ಣು ಮಕ್ಕಳು ಆಗಿದ್ದಿದ್ದರೆ ಅದನ್ನೇ ನೆನೆದು ನೆನೆದು ಎಷ್ಟು ಅಳುತ್ತಿದ್ದರೋ ಏನೋ. ಆದರೆ ಇವಳ ಕಣ್ಣೀರಲ್ಲಿ ಒಂದೇ ಒಂದು ಹನಿ ನೀರಿಲ್ಲ. ಬದಲಾಗಿ ದ್ವೇಷದ ಜ್ವಾಲೆ ಹೊತ್ತಿ ಉರಿಯಲು ಶುರುವಾಗಿತ್ತು. ಇದೊಂದು ಘಟನೆ ಅವಳ ಮನಸ್ಥಿತಿಯನ್ನೇ ಬದಲಾಯಿಸಿತು. ನನ್ನ ಈ ಸ್ಥಿತಿಗೆ ನೀನು ಕಾರಣ, ನೀನು. ನಾನೇನು ನಿನಗೆ ಜನ್ಮ ನೀಡು ಎಂದು ಕೇಳಿರಲಿಲ್ಲ. ಜನ್ಮ ನೀಡಿ ಬಿಟ್ಟು ಹೋದವಳು ನೀನು. ಅದರ ಪರಿಣಾಮವನ್ನು ಎದುರಿಸುತ್ತಿರುವವಳು ನಾನು. ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ನೀನು ಎಲ್ಲೇ ಅಡಗಿ ಕುಳಿತಿದ್ದರೂ ಹುಡುಕುತ್ತೇನೆ. ನಿನ್ನನ್ನು ತಾಯಿ ಎಂಬ ಪ್ರೀತಿಯಿಂದ ಹುಡುಕುವುದಿಲ್ಲ. ನನ್ನನ್ನು ಬಿಟ್ಟು ಹೋದಳು ಎಂಬ ದ್ವೇಷದಿಂದ ಹುಡುಕುತ್ತೇನೆ. ಯಾರನ್ನು ದ್ವೇಷ ಮಾಡದವಳು ನಾನು ಮೊದಲ ಬಾರಿಗೆ ಹೆತ್ತ ತಾಯಿಯಾದ ನಿನ್ನನ್ನು ದ್ವೇಷ ಮಾಡುತ್ತೇನೆ. ನಿನ್ನನ್ನು ಹುಡುಕಲು ಎಷ್ಟೇ ಕಷ್ಟ ಆದರೂ ಬಿಡುವುದಿಲ್ಲ. ನನ್ನ ಜೀವನದ ಗುರಿ ಅಂದರೆ ಅದು ನಿನ್ನನ್ನು ಹುಡುಕುವುದು. ನಿನ್ನ ಮುಂದೆ ನಿಂತು ನನ್ನನ್ನು ಯಾಕೆ ಬಿಟ್ಟು ಹೋದೆ ಎಂದು ಕೇಳುತ್ತೇನೆ. ನಿನ್ನಿಂದ ಈ ಸಮಾಜದಲ್ಲಿ ನಾನು ಅನುಭವಿಸುತ್ತಿರುವ ನೋವು ನಿನಗೆ ಗೊತ್ತಾಗಬೇಕು. ನನ್ನನ್ನು ಇಲ್ಲಿ ನೋವಿನ ಕೂಪಕ್ಕೆ ತಳ್ಳಿ ನೀನು ಮಾತ್ರ ಸುಖವಾಗಿ ಜೀವನ ಮಾಡುತ್ತಿದ್ದೀಯಾ ಅಲ್ವಾ? ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ಹಾಸಿಗೆಯ ಮೇಲೆ ಕುಳಿತು ಕೋಪದಲ್ಲಿಯೇ ಹೇಳುತ್ತಿದ್ದವಳು ತನ್ನ ತಲೆಯಲ್ಲಿ ಮುಡಿದಿದ್ದ ಹೂವನ್ನು ಕಿತ್ತು ಎಸೆದಿದ್ದಳು. ಈ ಪ್ರಪಂಚದಲ್ಲಿ ಯಾರನ್ನು ಬೇಕಾದರೂ ದ್ವೇಷಿಸಬಹುದು, ಆದರೆ ಹೆತ್ತವಳನ್ನು ದ್ವೇಷಿಸಲು ಸಾಧ್ಯವೇ? ಹಾಗಾದರೆ ಧೃತಿ ತಾಯಿಯ ಮೇಲಿನ ದ್ವೇಷದಿಂದ ಅವರನ್ನು ಹುಡುಕುತ್ತಾಳಾ? ಅವಳ ತಾಯಿ ಅವಳಿಗೆ ಸಿಗುತ್ತಾರಾ? ಇದಕ್ಕೆಲ್ಲ ಉತ್ತರ ಸಿಗುತ್ತದೆ ಮುಂದಿನ ಸಂಚಿಕೆಗಳಲ್ಲಿ. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.